ಎಲ್ರಿಗೂ ನಮಸ್ಕಾರ. ನಾನು doctor Abhilash, consulting physician, Hunsur Aasare Hospital. ಇತ್ತೀಚೆಗೆ ಹಾರ್ಟ್ ಅಟ್ಯಾಕ್ ಹೆಚ್ಚಾಗಿದೆ ಅಂತ ನ್ಯೂಸ್ ನೋಡ್ತಿದ್ದೀವಿ. ಅದು ಸಣ್ಣ ವಯಸ್ಸಲ್ಲಿ ಸುಮಾರು ಜನಕ್ಕೆ ಆಗ್ತಿದೆ ಹಂಗಂತ ನೋಡ್ತಿದ್ದೀವಿ. ಈಗ ಹಾರ್ಟ್ ಅಟ್ಯಾಕ್ಗೆ ಕಾರಣಗಳೇನು, ರಿಸ್ಕ್ ಫ್ಯಾಕ್ಟರ್ಸ್ ಮತ್ತು ರಿಸ್ಕ್ ಫ್ಯಾಕ್ಟರ್ಸ್ನ ಪ್ರಿವೆಂಟ್ ಮಾಡೋದು ಹೇಗೆ ಹಂಗಂತ ಒಂದು ಸಲ ನೋಡೋಣ. ಕಾಮನ್ ಆಗಿ ರಿಸ್ಕ್ ಫ್ಯಾಕ್ಟರ್ಸ್ ಏನೇನು ಹಂಗಂದರೆ, ಲೈಫ್ ಸ್ಟೈಲಲ್ಲಿ ಒಂದು smoking, alcohol consumption, physical inactivity ಮತ್ತು ಒಬೆಸಿಟಿ, ಇದು ಕಾಮನ್ ರಿಸ್ಕ್ ಫ್ಯಾಕ್ಟರ್ಸ್ ಎಲ್ರಿಗೂ. ಇದಲ್ಲದೆ ಬೇರೆ ಹೈಪರ್ ಟೆನ್ಷನ್ ಅಂದರೆ BP ಹೆಚ್ಚಿರೋದು, ಮತ್ತು ಬ್ಲಡ್ ಶುಗರ್, ಡಯಾಬಿಟಿಸ್ ಮತ್ತು ಕೊಲೆಸ್ಟ್ರಾಲ್ ಇದು ಹೆಚ್ಚಿರೋದು, ಇದು ಈ ಥರ ರಿಸ್ಕ್ ಫ್ಯಾಕ್ಟರ್ಸು. ಈಗ ರಿಸ್ಕ್ ಫ್ಯಾಕ್ಟರ್ಸ್ ಏನೇನಿದೆ ಅಂತ ನೋಡಿದ್ವಿ. ಅದಕ್ಕೆ ಏನೇನು ಮಾಡಬೇಕು ಅಂತ, ಶುಗರು, BP ಮತ್ತು ಕೊಲೆಸ್ಟ್ರಾಲ್, ಇದನ್ನು ಎಲ್ಲದನ್ನೂ ಪ್ರತಿ 3 ತಿಂಗಳು ಅಥವಾ 6 ತಿಂಗಳಿಗೆ ಒಂದು ಸಲ ಟೆಸ್ಟ್ ಮಾಡಿಸ್ಕೊಳ್ಳೋದು ಒಳ್ಳೆಯದು. ಅಕಸ್ಮಾತ್ ಏನಾದರೂ ಶುಗರ್ ಇದ್ದರೆ ಪ್ರತಿ ತಿಂಗಳು ತೋರಿಸ್ಕೊಳ್ಳೋದು ಒಳ್ಳೆಯದು. BP ಅದೂ ಅಷ್ಟೇ ಪ್ರತಿ ತಿಂಗಳು ತೋರಿಸ್ಕೊಳ್ಳೋದು ಒಳ್ಳೆಯದು. ಕೊಲೆಸ್ಟ್ರಾಲ್ ಇದ್ದರೆ 3 ತಿಂಗಳು ಅಥವಾ 6 ತಿಂಗಳಿಗೆ ಒಂದು ಸಲ ಬ್ಲಡ್ ಟೆಸ್ಟ್ ಮಾಡಿಸ್ಕೊಳ್ಳೋದು ಒಳ್ಳೆಯದು. ಅದಕ್ಕೆ ತಕ್ಕಂಗೆ ಔಷಧಿಗಳು ಏನೇನಿದೆಯೋ ಅದನ್ನು ತೊಗೊಳ್ಳೋದು ಒಳ್ಳೆಯದು. ಇದಲ್ಲದೆ ಪೇಷಂಟ್ಗೆ ಸಿಮ್ಟಮ್ಸ್ ಏನಾದರೂ ಬಂದರೆ, ಅಂದರೆ ಹಾರ್ಟ್ ಅಟ್ಯಾಕ್ದು ಸೂಚನೆಗಳು ಏನೇನು ಹಂಗಂದರೆ, ಒಂದು ಉಬ್ಸ ಬರೋದು ಅಥವಾ ಎದೆ ನೋವು ಬರೋದು, ಸ್ವಲ್ಪ ದೂರ ನಡೆದ್ರೆ ಎದೆ ನೋವು ಬರೋದು, ಅಥವಾ ತಕ್ಷಣಕ್ಕೆ ಎದೆ ನೋವು ಬರೋದು, ಈ ಥರ ಏನಾದರೂ ಇದ್ದರೆ ಇಮಿಡಿಯೇಟಾಗಿ ಅಟ್ಲೀಸ್ಟ್ ECG ಒಂದು ಮಾಡಿಸಿದ್ರೆ ಹಾರ್ಟ್ ಅಟ್ಯಾಕ್ ಏನಾದರೂ ಆಗಿದ್ದರೆ ಗೊತ್ತಾಗುತ್ತೆ. ಆಗ ಇಮಿಡಿಯೇಟ್ ಟ್ರೀಟ್ಮೆಂಟ್ ತೊಗೋಬೋದು. ಯಾವುದನ್ನು ತಡೆ ಮಾಡಬೇಡಿ. ಏನೇ ಸಣ್ಣ ಸಿಮ್ಟಮ್ ಆದ್ರೂ ಏನಾದರೂ ರಿಸ್ಕ್ ಫ್ಯಾಕ್ಟರ್ಸ್ ಇರೋರಿದ್ದರೆ ಇಮಿಡಿಯೇಟ್ ತೋರಿಸ್ಕೊಳ್ಳೋದು ಒಳ್ಳೆಯದು. ಧನ್ಯವಾದ.